ತಾಲೂಕು ದಂಡಾಧಿಕಾರಿಗಳ ಅನುಮತಿಯಂತೆ ತಾತ್ಕಾಲಿಕವಾಗಿ ಧರಣಿಯನ್ನು ವಾಪಸ್ ಪಡೆದ ಶ್ರೀ ಲಕ್ಷ್ಮೀ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನದ ಹೋರಾಟ ಸಮಿತಿ. ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವಾಟದ ಹೊಸಹಳ್ಳಿಯಲ್ಲಿ ಶ್ರೀ ಲಕ್ಷ್ಮೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ಜಾಗಕ್ಕಾಗಿ ನಿರಂತರವಾಗಿ ನಡೆದ ಒಂಬತ್ತು ದಿನಗಳ ಧರಣಿಯನ್ನ ಫೆಬ್ರವರಿ ಇಪ್ಪತ್ತೆಂಟರಂದು ವಾಪಸ್ ಪಡೆದರು. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷರಾದ ಮಾಳಪ್ಪ ಮಾತನಾಡಿ, ತಾಲೂಕು ದಂಡಾಧಿಕಾರಿಗಳು, ಗ್ರಾಮಾಂತರ ಠಾಣೆಯ ಪಿಎಸ್ಐ ರಮೇಶ್ ರವರು ಹಾಗೂ ಮಾನ್ಯ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದ ಹೊನ್ನಯ್ಯ ಅವರು ಸ್ಥಳಕ್ಕೆ ಬಂದು ಸ್ಥಳ ಪರಿಶೀಲನೆ ನಡೆಸಿ ಸರ್ವೆ ಮಾಡಿಸಿ ಎಂಟು ಗುಂಟೆ ಜಾಗವಿದ್ದು ಇದು ಮುಜರಾಯಿಗೆ ಸೇರುತ್ತದೆ. ಈ ದೇವಸ್ಥಾನ ಪುರಾತನ ಕಾಲದ ದೇವಸ್ಥಾನವಾಗಿದ್ದರಿಂದ ಇದರ ಮೂಲ ದಾಖಲೆಗಳು ಮೈಸೂರಿನಲ್ಲಿರುತ್ತದೆ. ಅವುಗಳನ್ನು ತಂದು ಪರಿಶೀಲನೆ ನಡೆಸಿ ದೇವಸ್ಥಾನಕ್ಕೆ ಅನುಕೂಲ ಮಾಡಿಕೊಡುವುದಾಗಿ ತಿಳಿಸಿದ್ದಾರೆ. ಆದ್ದರಿಂದ ನಾವು ಈ ಧರಣಿಯನ್ನು ತಾತ್ಕಾಲಿಕವಾಗಿ ವಾಪಸ್ ಪಡೆದಿದ್ದೇವೆ. ಆದರೆ ಈ ಜಾಗದಲ್ಲಿ ಗ್ರಾಮ ಪಂಚಾಯಿತಿಯವರಾಗಲಿ ಸಾರ್ವಜನಿಕರಾಗಲಿ ಅತಿಕ್ರಮಣವಾಗಿ ಪ್ರವೇಶಿಸಿದಲ್ಲಿ ನಾವು ಧರಣಿಯನ್ನು ಮತ್ತೆ ಮುಂದುವರಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ವ್ಯಾಪಾರಸ್ಥರಾದ ವಿಎಂಸಿ ರಘು, ಸಿದ್ದರಾಜು ಹಾಗೂ ಯುವ ಮುಖಂಡರಾದ ನಾಗರಾಜು, ವಿಎಂಸಿ ಮಂಜುನಾಥ್, ದೇವರಾಜ್, ನಂದೀಶ್, ಶ್ರೀನಿವಾಸ್, ಕಿಟ್ಟಿ ಮುಂತಾದವರು ಭಾಗವಹಿಸಿದ್ರು.
ವಾಟದಹೊಸಳ್ಳಿ ಗ್ರಾಮ ಪಂಚಾಯಿತಿ ಶ್ರೀ ಸ್ವಾಮಿ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ಜಾಗದ ವಿಚಾರವಾಗಿ ಕಳೆದ ಒಂಬತ್ತು ದಿನಗಳಿಂದ ನಾವು ಶಾಂತಿಯುತ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಆ ಒಂದು ಧರಣಿಯ ಪ್ರತಿಫಲವಾಗಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮಹೇಶ್ ಪತ್ರಿ ಅವರು ಮತ್ತು ಪಿ ಎಸ್ ಐ ರಮೇಶ್ ಅವರು ಮತ್ತು ಇ ಒ ಸಾಹೇಬರು ಸ್ಥಳಕ್ಕೆ ಆಗಮಿಸಿ ಈ ಒಂದು ಸ್ಥಳ ಪರಿಶೀಲನೆ ಮಾಡಿ ಈ ಒಂದು ಜಾಗವನ್ನು ಸರ್ವೇಯರ್ ತಾಲೂಕು ಸರ್ವೇಯರಿಂದ ಅಳತೆ ಮಾಡಿಸಿ ಎಂಟೂವರೆ ಕುಂಟೆ ಬರ್ತದೆ. ಎಂಟೂವರೆ ಕುಂಟೆಯಲ್ಲಿ ಒಂದು ಒಂದು ಕಾಲು ಕುಂಟೆ ರಸ್ತೆಗೆ ಹೋಗಿದೆ. ಇನ್ನು ಉಳಿದಂಥ ಏಳು ಕಾಲು ಕುಂಟೆ ನಾವು ಶ್ರೀ ಸ್ವಾಮಿ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ದೇವಸ್ಥಾನಕ್ಕೆ ಬಿಟ್ಟುಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಆಶ್ವಾಸನೆ ಕೊಟ್ಟಿರ್ತಾರೆ. ಅದರ ಫಲವಾಗಿ ಒಂದು ನಿನ್ನೆ ಒಂದು ಪತ್ರ ಮುಖೇನ ನಾವು ವ್ಯವಹಾರ ಮಾಡಿದಾಗ ಆ ಒಂದು ಪತ್ರ ಕೂಡ ತಹಸೀಲ್ದಾರ್ ಸಾಹೇಬರೊಂದು ಸಿಗ್ನೇಚರ್ ಕೂಡ ಮಾಡಿಕೊಟ್ಟಿರ್ತಾರೆ. ಅವರು ಒಂದು ವಾರ ಕಾಲಾವಕಾಶ ಕೊಡಿ, ಇದರ ಪೂರ್ವ ದಾಖಲೆ ಮೈಸೂರಲ್ಲಿದೆ, ಮೈಸೂರಿಂದ ದಾಖಲೆಯನ್ನು ತರಿಸಿಬಿಟ್ಟು ಆಮೇಲೆ ಇದನ್ನು ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಒಂದು ದಾಖಲೆ ಮುಖಾಂತರ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಭರವಸೆ ಕೊಟ್ಟಿದ್ದಾರೆ. ಸೊ ಆ ಒಂದು ಭರವಸೆಯ ಮುಂದೆ ನಾವು ಇವತ್ತು ಒಂಬತ್ತನೇ ದಿನದ ಧರಣಿಯನ್ನು ನಾವು ವಾಪಸ್ ಪಡಿತಾ ಇದ್ವಿ. ಇನ್ನೂ ಒಂದು ವಿಷಯ ಮುಂದೆ ಹೋಗಿ ನಾವು ವಾಪಸ್ ಪಡೆದಾದ ಮೇಲೆ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಲಿ, ಈ ಅಧ್ಯಕ್ಷರಾಗಲಿ, ಸದಸ್ಯರಾಗಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಅತಿಕ್ರಮಣ ಪ್ರವೇಶ ಮಾಡಬಾರ್ದು. ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ನಾವು ಮತ್ತೆ ಈ ಧರಣಿಯನ್ನು ನಾವು ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಯಾಕಂತ ಹೇಳಿದ್ರೆ ಈ ಒಂದು ಜಾಗ ಈಗಾಗಲೇ ಜನರಿಗೆಲ್ಲ ಸಾರ್ವಜನಿಕ ಗೊತ್ತಾಗಿದೆ ಈ ಜಾಗದ ಅನುಕೂಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು, ಈ ಜಾಗದ ಪೂರ್ವದಲ್ಲಿ ಈ ಜಾಗದಲ್ಲಿ ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ದಾಖಲೆ ಕೂಡ ನಾವು ಆಲ್ರೆಡಿ ಸಬ್ಮಿಟ್ ಮಾಡಿದ್ದೀವಿ. ಸೊ ಆ ಕಾರಣವಾಗಿ ನಾವು ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ.